Varicose ವೇನ್ಸ್ಗೆ ನಾವೇನು ಮಾಡ್ಬೋದು? ನಮಸ್ಕಾರ ಪ್ರಿಯ ವೀಕ್ಷಕರೇ, ಯೋಗದ ಈ ಸೆಷನ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯೋಗ ಅಂದ ತಕ್ಷಣ ಎಲ್ಲರೂ ಏನು ಯೋಚನೆ ಮಾಡ್ತೀವಿ ಅಂದರೆ, ಏನೋ ಒಂದು ವ್ಯಾಯಾಮ, ಡೈಲಿ ಒಂದು ಶಿಸ್ತನ್ನು ಫಾಲೋ ಮಾಡಬೇಕಾಗಿರೋದು ಅಂತ. ಹಾಗಲ್ಲ, ಬೆಳಿಗ್ಗೆ ಎದ್ದ ತಕ್ಷಣವೇ ಮಾಡಬೇಕು ಈ ಥರದ ಒಂದು ಭಾವನೆ ಕೂಡ ಕೆಲವರಲ್ಲಿರುತ್ತೆ. ಹಾಗೇನಿಲ್ಲ, ನಿಮಗೆ ಯಾವಾಗ ಕನ್ವೀನಿಯೆಂಟ್ ಆಗುತ್ತೋ ಆವಾಗ. ವಿಶೇಷವಾಗಿ ನಿಮ್ಮ ಸಮಸ್ಯೆಗಳನ್ನು ಫೋಕಸ್ ಮಾಡಿ, ಅಂದರೆ ನಿಮಗೇನಾದರೂ ಆರೋಗ್ಯದ ತೊಂದರೆಗಳಿದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಯೋಗವನ್ನು ಮಾಡ್ಬೋದು. ಈ ಥರ ಫೋಕಸ್ಡ್ ಸೆಷನ್ ಈ ಸೆಷನ್ ಆಗಿರುತ್ತೆ. ವಿಶೇಷವಾಗಿ ನಮ್ಮ ವೀಕ್ಷಕರೊಬ್ಬರು ಪ್ರಶ್ನೆ ಮಾಡಿದ್ದಾರೆ, ವೆರಿಕೋಸ್ ವೇನ್ಸ್ಗೆ ನಾವೇನು ಮಾಡ್ಬೋದು ಅಂದರೆ, ಈ ನಾಡಿಗಳು ಮೇಲ್ಗಡೆ ಏಳ ಏಳ್ತಾವೆ, ಎದ್ದು ಸುರುಳಿ ಸುತ್ಕೊಂಡಂಗೆ ಆಗೋದು, ತುಂಬ ಉಬ್ಬೋದು, ಬಾತ್ಕೊಳ್ಳೋದು, ಹಾಗೆಯೇ ಸಾಕಷ್ಟು ಸಮಸ್ಯೆಗಳನ್ನು ಕೂಡ ತರ್ತಾವೆ. ಇದು ಯಾಕೆ ಬರುತ್ತೆ ಅಂತ ಕೇಳೋದಾದರೆ, ಒಂದೇ ಥರದ ಕೆಲಸಗಳನ್ನ ತುಂಬ ಮಾಡೋದ್ರಿಂದ, ಅಡುಗೆ ಕೋಣೆಯಲ್ಲೇ ಕಾಲ ಕಳೆಯೋದಿರ್ಬೋದು, ನಿಂತ್ಕೊಂಡು ಮಾಡೋ ಕೆಲಸಗಳಿರ್ಬೋದು, ಕೂತ್ಕೊಂಡೇ ಮಾಡುವಂಥ ಕೆಲಸಗಳಿರ್ಬೋದು, ಹಾರ್ಮೋನಲ್ ಬದಲಾವಣೆಗಳು, ಇವೆಲ್ಲ ಈ ಥರದ ಸಮಸ್ಯೆಗಳಿಗೆ ಕಾರಣವಾಗ್ತವೆ. ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚಾಗಿ ಕಾಡುತ್ತೆ ಇದು ಅಂತ ಹೇಳ್ತಾರೆ. ಈ ವೆರಿಕೋಸ್ ವೇನ್ಸ್ಗೆ ಪರಿಹಾರ ಏನು, ಯಾವ ಪದ್ಧತಿಗಳನ್ನು ಹೇಳ್ತಾರೆ? ಹಾಗಂತ ಈ ಎಲ್ಲ ಪರಿಹಾರಗಳು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟು, ಎಲ್ಲವನ್ನ ಪರಿಹಾರ ಮಾಡಿಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಆರೋಗ್ಯದ ಸಮಸ್ಯೆಗಳಿಗೆ ಸಂಬಂಧಪಟ್ಟು ನಿಮ್ಮ ಪ್ರೈಮರಿ ಕಾಂಟ್ಯಾಕ್ಟ್ ಏನಿದ್ರು ನಿಮ್ಮ ಡಾಕ್ಟ್ರು, ಆಸ್ಪತ್ರೆಗಳು. ನಾವು ಹೇಳೋದೇನಿದ್ರು ಪ್ರಾಚೀನ ಪದ್ಧತಿಗಳು, ಅವುಗಳಿಂದ ಯಾವ ಥರ ಹೆಲ್ಪ್ ತಗೋಬೋದು ಅನ್ನೋ ಬಗ್ಗೆ ಮಾತ್ರ ನಮ್ಮ ಫೋಕಸ್ ಇರುತ್ತೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ವಿಡಿಯೋ ಇಷ್ಟ ಆಯಿತಾ? ಈ ಥರದ ಕಾನ್ಸೆಪ್ಟ್ ನಿಮಗೆ ಲೈಕ್ ಆಗುತ್ತಾ? ನಿಮಗೂ ಏನಾದರೂ ಸಮಸ್ಯೆಗಳಿದ್ದು ಅದನ್ನು ನೀವೇ ಕಡಿಮೆ ಮಾಡ್ಕೋಬೇಕು, ಏನಾದರೂ ಪ್ರಯತ್ನ ಮಾಡಬೇಕು ಅಂತ ಆಸಕ್ತಿ ಇದೆಯಾ? ಹಾಗಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನೀವೀಗ ನೋಡಿ, ಈ ಥರ ಕುತ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗುತ್ತಾ? ಅಂದರೆ ಬೆನ್ನು ಮತ್ತು ಕತ್ತು ನೇರವಾಗಿರಬೇಕು. ಸೈಡ್ ಪೋಸಿಂದನೂ ತೋರಿಸ್ತೀನಿ ಬೇಕಿದ್ರೆ. ಬೆನ್ನು ಕತ್ತು ನೇರವಾಗಿರುತ್ತೆ ಈ ಥರ. ಕಾಲುಗಳನ್ನ ಮುಂದ್ಗಡೆ ಸ್ಪ್ರೆಡ್ ಮಾಡ್ಕೊಂಡು ಕುತ್ಕೋತೀರಾ ಹೀಗೆ. ಕೈಗಳನ್ನು ಬೆರಳುಗಳನ್ನ ಇಂಟರ್ಲಾಕ್ ಮಾಡಿ ಈ ಥರ ಮುಂದ್ಗಡೆ ಹಿಡ್ಕೋತೀರಾ. ಹಸ್ತ ಮೇಲ್ಮುಖವಾಗಿ ಪಾದಗಳ ಮೇಲೆ ಇರುತ್ತೆ. ಇದನ್ನು ನಾವು ಕರಿತೀವಿ ಭದ್ರಾಸನ ಅಂತ. ಈ ಆಸನದಲ್ಲಿ ಕುತ್ಕೊಂಡು ಉಸಿರನ್ನು ಒಳಗಡೆ ಹೊರಗಡೆ ಮಾಡುವಂಥದ್ದು, ಅಂದರೆ ಆರಾಮವಾಗಿ ಶ್ವಾಸೋಚ್ಛ್ವಾಸವನ್ನು ಮಾಡುವಂಥದ್ದು. ಎದುರುಗಡೆ ಪೋಸಲ್ಲೂ ತೋರಿಸ್ತೀನಿ ಸ್ನೇಹಿತರೆ. ಕಾಲುಗಳನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಂಡು ಕುತ್ಕೊಳ್ಳೋದು, ಮಂಡಿಯನ್ನು ಮಡ್ಚೋದಕ್ಕೆ ಸಾಧ್ಯ ಆಗಬೇಕು. ಈ ಥರ ಎತ್ತಿ ಇಡೋದು. ಆಮೇಲೆ ಎರಡು ಪಾದಗಳನ್ನು ಹತ್ತಿರಕ್ಕೆ ಕೂಡ ನಿಧಾನವಾಗಿ ತರೋ ಪ್ರಯತ್ನ ನಡೆಸ್ಬೋದು. ಇದು ಸ್ಪ್ರೆಡ್ ಆಗಿರುತ್ತೆ, ಒಂದು ಕಾಲಿನ ಮೇಲೆ ಇನ್ನೊಂದು ಕಾಲು ಇರೋದಿಲ್ಲ. ಕೈಗಳು ಈ ಥರ ಊರಿರ್ತಾವೆ, ಬೆರಳುಗಳು ಒಂದಕ್ಕೊಂದು ಸಂಧಿಸಿರ್ತವೆ.
ಈ ಥರ ಕೂತ್ಕೊಂಡಾಗ ಶ್ವಾಸೋಚ್ಛ್ವಾಸ ತುಂಬ ನಿಧಾನ ಆಗುತ್ತೆ, ರಕ್ತ ಪರಿಚಲನೆಯನ್ನು ಸರಾಗವಾಗಿ ಆಗೋ ಥರ ಮಾಡುತ್ತೆ ಅಂತ ಪ್ರಾಚೀನ ನುಡಿ. ಇದು ಒಂದು ವಿಧಾನ ಆಯಿತು. ನೆಕ್ಸ್ಟ್ ನೀವು ನೋಡೋದಾದರೆ ಕುತ್ಕೊಳ್ಳೋದಾಯಿತು. ಆರಾಮಾಗಿ ಕುತ್ಕೊಂಡ್ರೆ ಒಂದು ಐದು ನಿಮಿಷದ ಕಾಲ ಅಂತ ಅಂದ್ಕೊಳ್ಳಿ. ಈ ಥರ ಕುತ್ಕೊಳ್ಳೋದಕ್ಕೆ ಸಾಧ್ಯ ಆದರೆ ಕುತ್ಕೊಳ್ಳಿ, ಸಾಧ್ಯ ಆಗಿಲ್ಲ ಅಂತಂದರೆ ಟ್ರೈ ಮಾಡಿ, ಅಷ್ಟಷ್ಟಾಗಿ ಒಂದು ಲೆವೆಲಿಗೆ ಬರುತ್ತೆ. ನೆಕ್ಸ್ಟ್ ಆಸನ ಹೇಳೋದಾದರೆ ಉಷ್ಟ್ರಾಸನ ಅಂತ ಕರಿತೀವಿ. ಇದು ಕೂಡ ಕ್ಯಾಮಲ್ ಪೋಸ್ ಅಥವಾ ಉಷ್ಟ್ರಾಸನ. ಇದು ಕೂಡ ಸಹಾಯ ಮಾಡುತ್ತೆ ನಿಮ್ಮ ರಕ್ತ ಪರಿಚಲನೆಯನ್ನು ನಾರ್ಮಲ್ ಮಾಡೋದಕ್ಕೆ. ಅದರಿಂದ ನಾಡಿಯ ಆರೋಗ್ಯ ತುಂಬ ಸುಧಾರಿಸುತ್ತೆ ಅಂತ. ಅಂದರೆ ಮಂಡಿಗಳ ಮಧ್ಯೆ ಒಂದು ಒಂದಡಿ ಗ್ಯಾಪ್ ಇರುತ್ತೆ ಅಂತ ಅಂದ್ಕೊಳ್ಳೋಣ. ಹಿಂದ್ಗಡೆ ಬಾಗ್ತೀರಾ, ಆಮೇಲೆ ಮತ್ತೆ ಪೊಸಿಷನ್ಗೆ ಬರ್ತೀರಾ. ಇಷ್ಟು ಮಾಡೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಇಲ್ಲ ಅಂತಾದರೆ ಸಪೋಸ್ ನೀವು ಇದನ್ನು ಪೂರ್ತಿಯಾಗಿ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಪಾದವನ್ನು ನೆಲದ ಮೇಲೆ ಈ ಥರ ಊರ್ಕೊಂಡು ಕೈಗಳನ್ನು ಹಿಂದ್ಗಡೆ ಕಟ್ಕೊಳ್ಳೋದು ಈ ಥರ. ಮುಖ ಮೇಲೆತ್ತಿ ಆಕಾಶವನ್ನು ನೋಡ್ತಾ ಇರ್ತೀರಾ. ಇದು ಕೂಡ ಆಗುತ್ತೆ, ಅಂದರೆ ಪೂರ್ತಿಯಾಗಿ ಮಾಡೋಕ್ಕಾಗದೇ ಇರೋ ವ್ಯಕ್ತಿಗಳಿಗೆ. ಅದಿಲ್ಲ ಅಂದರೆ ಜಸ್ಟ್ ಇಷ್ಟಾದರೂ ಮಾಡೋದಕ್ಕೆ ಟ್ರೈ ಮಾಡಿ. ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಕೈಗಳನ್ನು ಹಿಂದ್ಗಡೆ ಹಿಂದ್ಗಡೆ ತೊಗೊಂಡೋಗೋದಕ್ಕೆ ಟ್ರೈ ಮಾಡಿ. ಈ ಥರ ಕೈಯನ್ನು ಹಿಂದ್ಗಡೆ ಕಟ್ಕೊಳ್ಳೋದು ಆಗುತ್ತೆ, ಕತ್ತನ್ನು ಮೇಲಕ್ಕೆತ್ತಿ. ಇದು ಓಕೆ. ಈ ಥರ ಕೈಗಳನ್ನು ಕಟ್ಕೊಳ್ಳೋದು ಓಕೆ. ಮುಂದ್ಗಡೆ ಕೈಗಳನ್ನು ಕಟ್ಕೊಂಡು ಕತ್ತನ್ನು ಒಂಚೂರು ಹಿಂದ್ಗಡೆ ತಗೊಂಡು ಬೆನ್ನನ್ನು ಹಿಂದ್ಗಡೆ ಬಾಗಿಸೋದು ಓಕೆ. ವಾಸ್ತವವಾಗಿ ಇವೆಲ್ಲ ಉಷ್ಟ್ರಾಸನದ ಬೇರೆ ಬೇರೆ ಪೋಸ್ಗಳೇ ಆಗಿರ್ತವೆ. ನಿಮ್ಮ ಉಸಿರಾಟವನ್ನು ಒಂದು ಸಹಜ ಸ್ಥಿತಿಗೆ ತರೋದಕ್ಕೆ ಸಹಾಯ ಮಾಡ್ತವೆ. ಉಸಿರಾಟ ಸಹಜ ಸ್ಥಿತಿಗೆ ಬಂದಾಗ ರಕ್ತದ ಒತ್ತಡ ಕೂಡ ಸಹಜ ಸ್ಥಿತಿಗೆ ಬರುತ್ತೆ. ರಕ್ತ ಸರಾಗವಾಗಿ ಪರಿಚಲನೆ ಆಗೋದಕ್ಕೆ ಸಹಾಯ ಮಾಡುತ್ತೆ ಈ ಎಕ್ಸಸೈಸ್ಗಳು, ಹಾರ್ಟನ್ನು ಮುಂದ್ಗಡೆ ಪ್ರೆಸ್ ಮಾಡೋ ಮೂಲಕ. ಆ ಥರ ಆದಾಗ varicose veins ನಿಧಾನವಾಗಿ ಸ್ವಾಭಾವಿಕವಾಗಿ ಗುಣ ಆಗತ್ತೆ ಅಂತ ಹೇಳ್ತಾರೆ. ಇದೆರಡೂ ಕೂಡ ಬಹಳ ಸರಳವಾದ ಆಸನಗಳು, ಯಾರು ಬೇಕಾದರೂ ಮಾಡ್ಬೋದು. ಇನ್ನೊಂದು ಆಸನ ಅಷ್ಟೇ ಸರಳವಾದ್ದು, ಇದನ್ನು ನಾವು ಕರಿತೀವಿ ವಜ್ರಾಸನ ಅಂತ. ಅಂದರೆ ಮಂಡಿಯನ್ನು ಫೋಲ್ಡ್ ಮಾಡ್ತೀವಿ, ಪಾದಗಳು ಹಿಮ್ಮುಖವಾಗಿ ಹಿಂದ್ಗಡೆ ಸ್ಟ್ರೆಚ್ ಆಗ್ತವೆ.
ಪಾದಗಳು ಹಿಮ್ಮುಖವಾಗಿ ಇರ್ತಾವೆ, ಪೃಷ್ಠ ಇರುತ್ತೆ ನಿಮ್ಮ ಹಿಮ್ಮಡಿಗಳ ಮೇಲೆ. ಇದನ್ನು ಕರಿತೀವಿ ವಜ್ರಾಸನ ಅಂತ. ಇದನ್ನೇ ಕೈಗಳನ್ನು ಮೇಲಕ್ಕೆತ್ತಿ ಕೆಳಗಡೆ ನೋಡೋದು. ಎಷ್ಟಾಗತ್ತೋ ಅಷ್ಟು ಬೆನ್ನನ್ನು ಬಾಗಿಸಿ ಹಣೆಯನ್ನು ನೆಲಕ್ಕೆ ಸ್ಪರ್ಶಿಸುವಂಥ ಪ್ರಯತ್ನ. ಇದನ್ನು ಕರಿತೀವಿ ಶಶಾಂಕಾಸನ ಅಥವಾ ಬಾಲಾಸನ. ಈ ಪೋಸ್ಟ್ನಲ್ಲಿ ಉಸಿರಾಟ ಮಾಡ್ತಾ ಮಲ್ಕೊಳ್ಳೋದು ಕೂಡ, ಪೂರ್ತಿಯಾಗಿ ಉಸಿರಾಟ ಮಾಡ್ತಾ ಹೊರಗಿ, ಅದಿಲ್ಲ ಅಂದರೆ ಜಸ್ಟ್ ಇಷ್ಟಾದರೂ ಮಾಡೋದಕ್ಕೆ ಟ್ರೈ ಮಾಡಿ, ಎಷ್ಟಾಗುತ್ತೋ ಅಷ್ಟು. ಈ ಥರ ಪೂರ್ತಿಯಾಗಿ ವಜ್ರಾಸನ ಮಾಡೋದಕ್ಕೆ ಸಾಧ್ಯ ಆಗದೇ ಇರೋ ವ್ಯಕ್ತಿಗಳು ಜಸ್ಟ್ ಇಷ್ಟಾದರೂ ಮಾಡ್ಬೋದು. ಈ ಥರ ಆದರೂ ಕೂತ್ಕೊಳ್ಳೋದಕ್ಕೆ ಟ್ರೈ ಮಾಡ್ಬೋದು. ಅಂದರೆ ಬೆರಳುಗಳ ಮೇಲೆ, ಕಾಲು ಬೆರಳುಗಳ ಮೇಲೆ ನಿಲ್ತೀರಾ, ಪ ಮತ್ತೆ ಹಿಮ್ಮಡಿಗಳ ಮೇಲೆ ನಿಮ್ಮ ಪೃಷ್ಠಭಾಗ ಇರುತ್ತೆ. ಈ ಥರ ಮಾಡೋದಕ್ಕಾದರೂ ಟ್ರೈ ಮಾಡ್ಬೋದು. ಅಟ್ಲೀಸ್ಟು ಇಷ್ಟಾದರೂ ಟ್ರೈ ಮಾಡಿ, ಹೀಗಾದರೂ ಮಾಡಿ. ಒಟ್ಟಿನಲ್ಲಿ ಈ ಆಸನ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ. ಆಮೇಲೆ ನಿಧಾನಕ್ಕೆ ಇಂಪ್ರೂವೈಸ್ ಮಾಡ್ಕೊಳ್ತಾ ಹೋದರೆ ಒಂದು ದಿನ ಸರಿಯಾದ ಪೋಸ್ಟ್ಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ ನಿಮ್ಮ ಹತ್ರ. ಹಾಗೆಯೇ ಇನ್ನೂ ಒಂದೆರಡು ಆಸನಗಳನ್ನು ಹೇಳ್ತೀನಿ, ಅವು ಕೂಡ ತುಂಬ ಹೆಲ್ಪ್ಫುಲ್ ಆಗ್ತವೆ. ಆಸನಗಳು ತುಂಬ ಸಿಂಪಲ್ ಆಗೇ ಇದೆ, ಕಷ್ಟಪಡಬೇಕಾದ ಅವಶ್ಯಕತೆ ಇಲ್ಲ, ಎಲ್ಲರೂ ಕೂಡ ಮಾಡ್ಬೋದಂಥ ಆಸನಗಳೇ ಆಗಿದ್ದಾವೆ. ಈ ಥರ ಮಲಗ್ತೀರಾ, ಮಲಗಿದವರು ಸರಿಯಾದ ಪೋಸ್ ಈ ಪೋಸ್ ಆಗಿರುತ್ತೆ. ಅಂದರೆ ಪಾದಗಳನ್ನ ಈ ಥರ ನೆಲಕ್ಕೆ ಪ್ಯಾರಲಲ್ ಆಗಿ ಮಾಡೋದು. ಕಾಲು, ಕಾಲಿನ ಭಾಗ ಇದೆ ನೋಡಿ, ತೊಡೆಯಿಂದ ಶುರು ಮಾಡಿ ಪಾದದ ಗಂಟಿನವರೆಗಿನ ಭಾಗ ಏನಿರುತ್ತೆ ಅದು ನೆಲಕ್ಕೆ ಲಂಬವಾಗಿ ಅಂದರೆ ಪರ್ಪೆಂಡಿಕ್ಯುಲರ್ ಆಗಿರುತ್ತೆ. ಪಾದ ನೆಲಕ್ಕೆ ಪ್ಯಾರಲಲ್ ಆಗಿ ಅಂದರೆ ಸಮಾನಾಂತರವಾಗಿರುತ್ತೆ. ಇದನ್ನು ನಾವು ಕರಿತೀವಿ ಉತ್ಥಾನ ಪಾದಾಸನ ಅಂತ. ಈ ಪೋಸನ್ನು ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಸರಿ, ಇವೆಲ್ಲ ಎಕ್ಸರ್ಸೈಸ್ಗಳು ತುಂಬ ಹೆಲ್ಪ್ಫುಲ್ ಆಗ್ತವೆ ವೆರಿಕೋಸ್ ವೇನ್ಸ್ಗೆ ಅಂತ ಆಯಿತು. ಇದನ್ನು ಮಾಡೋದು ಹೇಗೆ ಅಂದರೆ, ಈ ಎಕ್ಸಸೈಸನ್ನು ನಾವು ನಿರಂತರವಾಗಿ ಮಾಡೋದು ಹೇಗೆ? ಇವೆಲ್ಲ ಆಸನಗಳಾಗಿದ್ದಾವೆ. ಒಂದು ಪೋಸನ್ನು ತುಂಬ ಹೊತ್ತು ಕಾಯ್ದುಕೊಳ್ಳೋದಕ್ಕಾಗೋದಿಲ್ಲ, ಬೋರ್ ಬರೋದಕ್ಕೆ ಶುರು ಆಗುತ್ತೆ, ಮೈಕೈ ನೋವು ಶುರು ಆಗುತ್ತೆ, ಫೋಕಸ್ ಇರೋದಿಲ್ಲ, ಅಟೆನ್ಷನ್ ಏನೋ ಒಂದು ಪ್ರಾಬ್ಲಮ್ ಒಟ್ಟಿನಲ್ಲಿ. ಇದೆಲ್ಲದರಿಂದ ಹೊರಗಡೆ ಬರೋದಕ್ಕೆ ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಅದನ್ನು ಒಂದು ಎಕ್ಸಸೈಸ್ ಆಗಿ ನಾವು ತಗೊಂಡೋಗೋ ಪ್ರಯತ್ನ ಮಾಡಬೇಕು. ಒಂದು ಆಸನದಲ್ಲಿ ಕೂರ್ತೀರಾ ಅಂತಾದರೆ ಅದನ್ನು ಒಂದು ಎಕ್ಸಸೈಸ್ ಆಗಿ ಕಂಟಿನ್ಯೂ ಮಾಡೋ ಪ್ರಯತ್ನ ಮಾಡೋದು. ಉದಾಹರಣೆಗೆ ಮೊದಲು ನಾನು ಹೇಳಿದೆ ಭದ್ರಾಸನವನ್ನು ಮಾಡಬೇಕು ಅಂತ. ಭದ್ರಾಸನ ಅಂದರೆ ಈ ಥರ ಕೂತ್ಕೊಳ್ಳೋದೇ ಆಗಿದೆ.
ಆಯಿತು, ಎಷ್ಟೊತ್ತು ಅಂತ ಕೂತಿರ್ತೀರಾ ಅಲ್ವಾ? ಹೆಚ್ಚು ಅಂದರೆ ಒಂದು ಮೂವತ್ತು ಸೆಕೆಂಡು, ಆಮೇಲೆ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ. ಮನಸ್ಸು ಅಟೆನ್ಷನ್ ಬೇರೆ ಬೇರೆ ಕಡೆ ಹೋಗುತ್ತೆ, ಮೊಬೈಲೋ ಇನ್ನೊಂದೆಲ್ಲೋ ಆ ಥರ ಆಗುತ್ತೆ. ಆವಾಗ ನೀವೇನು ಮಾಡಬೇಕು ಅಂದರೆ ಈ ಆಸನವನ್ನೇ ಒಂಚೂರು ಇಂಪ್ರೂವೈಸ್ ಮಾಡೋದು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಭದ್ರಾಸನದಲ್ಲಿ ಕೂತ್ಕೊಂಡು ಎಡಕ್ಕೂ ಬಲಕ್ಕೂ ವಾಲಾಡೋದು. ವಾಲಾಡೋದು ಏನಕ್ಕೆ ಅಂದರೆ ಭದ್ರಾಸನದಲ್ಲಿ ಕೂತಂಗೂ ಆಗುತ್ತೆ, ಪೃಷ್ಠವನ್ನು ಆ ಕಡೆ ಈ ಕಡೆ ಎತ್ತಿ ಇಟ್ಟಂಗೂ ಆಗುತ್ತೆ ವಾಲಾಡೋದ್ರಿಂದ. ಇಲ್ಲಿ ಉಸಿರಾಟ ಬಲಕ್ಕೆ ಹೋದಾಗ ಉಸಿರು ಹೊರಕ್ಕೆ, ಸೆಂಟ್ರಲ್ಲಿ ಉಸಿರು ಒಳಕ್ಕೆ, ಮತ್ತೆ ಎಡಕ್ಕೆ ಹೋದಾಗ ಉಸಿರು ಹೊರಕ್ಕೆ. ಈ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಹಿಂದೆ ಮುಂದೆ ಕೂಡ ಮಾಡ್ಬೋದು. ಮುಂದೆ ಹೋದಾಗ ಉಸಿರು ಹೊರಕ್ಕೆ, ಹಿಂದೆ ಹೋದಾಗ ಉಸಿರು ಒಳಕ್ಕೆ. ಇಲ್ಲಿ ರೊಟೇಷನ್ ಕೂಡ ಮಾಡೋದಕ್ಕೆ ಸಾಧ್ಯ ಇದೆ. ರೊಟೇಟ್ ಮಾಡುವಾಗ ಹಿಂದ್ಗಡೆ ಹೋಗುವಾಗ ಉಸಿರನ್ನ ಒಳಗಡೆ ಎಳ್ಕೊತೀರಾ, ಮುಂದ್ಗಡೆ ಹೋಗುವಾಗ ಉಸಿರನ್ನ ಹೊರಗಡೆ ಬಿಡ್ತೀರಾ. First anti clock wise rotation ಮಾಡಿದ್ವಿ, ಆಮೇಲೆ ಕ್ಲಾಕ್ ವೈಸ್ ರೊಟೇಷನ್ ಕೂಡ ಮಾಡ್ಬೋದು. ಹಾಗೇನೆ ಕೈಗಳಿಗೆ ಏನಾದರೂ ಒಂದು ವ್ಯಾಯಾಮವನ್ನು ಕೊಡುವಂಥದ್ದು. ಬೆರಳುಗಳನ್ನ ಇಂಟರ್ಲಾಕ್ ಮಾಡಿ ಕತ್ತಿನ ಹಿಂದೆ ಇಟ್ಕೊಳ್ಳಿ. ಇಲ್ಲೂ ಕೂಡ ಸೆಂಟ್ರಲ್ಲಿ ಉಸಿರನ್ನ ಒಳಗಡೆ ಎಳ್ಕೊತೀರಾ, ಎಡಕ್ಕೆ ಹೋದಾಗ ಉಸಿರನ್ನ ಹೊರಗಡೆ ಬಿಡ್ತೀರಾ. ಸೆಂಟ್ರಲ್ಲಿ ಪುನಃ ಉಸಿರನ್ನ ಒಳಗಡೆ ಎಳ್ಕೊತೀರಾ, ಬಲಕ್ಕೆ ಹೋದಾಗ ಉಸಿರನ್ನ ಹೊರಗಡೆ ಬಿಡ್ತೀರಾ. ಈ ಥರ ಮಾಡ್ತಾ ನೀವೇನು ಮಾಡ್ಬೋದು ಅಂದರೆ ಭದ್ರಾಸನವನ್ನು ತುಂಬ ಹೊತ್ತು ಕಂಟಿನ್ಯೂ ಮಾಡೋ ಕೆಪಾಸಿಟಿಯನ್ನು ತಂದ್ಕೋಬೋದು. ನೋಡಿ, ಮಂಡಿಗಳನ್ನ ಎತ್ತೀರಾ ಮೇಲಕ್ಕೆ, ಉಸಿರನ್ನ ಒಳಗಡೆ ಎಳ್ಕೊತೀರಾ, ಮಂಡಿಗಳನ್ನ ಕೆಳಗಡೆ ಬಿಡ್ತೀರಾ, ಉಸಿರನ್ನ ಹೊರಗಡೆ ಬಿಡ್ತೀರಾ. ಈ ಥರದ ಎಕ್ಸಸೈಸ್ಗಳು ರಕ್ತ ಪರಿಚಲನೆ ಜಾಸ್ತಿ ಮಾಡ್ತವೆ, ಸರಾಗವಾಗಿ ರಕ್ತ ಹರಿಯೋ ಥರ ಮಾಡ್ತವೆ. ಕೂತ್ಕೊಂಡೇ ಹೆಚ್ಚು ಟೆನ್ಷನ್ ತಗೊಳ್ಳದೆ ಈಸಿಯಾಗಿ ಮಾಡ್ಬೋದು, ಸ್ಟ್ರೆಸ್ ಕಡಿಮೆ ಮಾಡುತ್ತೆ. ಹಾಗೆ ನಿಂತ್ಕೊಂಡು ಕೆಲಸ ಮಾಡೋ ವ್ಯಕ್ತಿಗಳಿಗೆ ಕೂತ್ಕೊಂಡಿರುವಂಥ ಒಂದು ಆರಾಮವನ್ನು ಕೊಡುತ್ತೆ ಬಾಲಾಸನ. ಬಾಲಾಸನ ಅಂದರೆ ಫಸ್ಟ್ ವಜ್ರಾಸನದ ಮೇಲೆ ಕೂತ್ಕೋತೀರಾ, ಕೈಗಳನ್ನ ಮೇಲಕ್ಕೆತ್ತಿ ಕೆಳಗಡೆ ತಗೊಂಡು ಹೋಗ್ತೀರಾ. ಸಾಧ್ಯವಾದಷ್ಟು ಹಣೆಯನ್ನು ನೆಲಕ್ಕೆ ಟಚ್ ಮಾಡುವಂಥ ಪ್ರಯತ್ನ ನಡೆಯುತ್ತೆ. ಇದನ್ನೇ ನಾನು ಕೆಲವೊಂದು ಎಕ್ಸಸೈಸ್ಗಳಲ್ಲಿ ವಿವರಿಸಿದ್ದೀನಿ, ಗುರು ನಮನ ಅಂತ. ಗುರುಗಳು ಅಂದರೆ ಯಾವುದೇ ಶಾಪ ದೋಷಗಳಿದ್ರೆ ಪರಿಹರಿಸ್ತಾರೆ ಅಂತ ನಂಬಿಕೆ ಇದೆ. ಇದು ಕೂಡ ನಿಮಗೆ ತುಂಬ ಬೆನಿಫಿಟನ್ನು ಕೊಡುವಂಥ ಒಂದು ವ್ಯಾಯಾಮ ಪ್ರಕ್ರಿಯೆ ಆಗಿರುತ್ತೆ. ಈ ಎಲ್ಲ ಎಕ್ಸಸೈಸ್ಗಳು ಸೇರಿ ವೆರಿಕೋಸ್ ವೇನ್ಸನ್ನು ಕಡಿಮೆ ಮಾಡೋದಕ್ಕೆ ಸಹಕಾರ ಕೊಡ್ತವೆ. ಬೈ ಎಕ್ಸ್ಪೀರಿಯನ್ಸ್ ನನ್ನ ನಮ್ಮ ತಂದೆಯವರೊಂದು ಎಕ್ಸ್ಪೆರಿಮೆಂಟನ್ನು ಹೇಳಿದರು. ತುಂಬ ಚೆನ್ನಾಗಿ ಯೋಗ ಪ್ರಾಕ್ಟೀಸನ್ನು ಮಾಡ್ತಾರೆ ಅವರು.
ಅವರೊಂದು ವಿಚಾರ ಹೇಳಿದರು, ಈ ಥರ ನರ ಏಳ್ತಾ ಇರತ್ತೆ ಅಂದರೆ ಜೆನೆಟಿಕಲ್ ಆಗಿರ್ಬೋದು, ಅಂದರೆ ನಿಮ್ಮ ತಂದೆ ತಾಯಿಗಿತ್ತು ಅಂದರೆ ಅದು ಕೂಡ ಜೆನೆಟಿಕ್ ಆಗಿ ನಿಮ್ಗೆ ಬಂದಿರತ್ತೆ. ನರ ಏಳೋದು, ನರ ಏಳೋ ಪ್ರೋಸೆಸ್ ನಡೀತಾ ಇರುತ್ತೆ. ವಯಸ್ಸಾದಂಗೂ ಒಂಚೂರು ನರ ಈ ಥರ ಕಾಣಿಸೋ ಥರ ಆಗ್ತಾ ಇರುತ್ತೆ. ಆ ನರವನ್ನು ನೀನೇನು ಮಾಡಬೇಕು ಅಂದರೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ಉಜ್ಜಬೇಕು ಅಂತ ಹೇಳ್ತಿರ್ತಾರೆ. ಅಂದರೆ ನರ ಅಂತ ಹೇಳ್ತಾರೆ, ಆ್ಯಕ್ಚುಲಿ ನಾಡಿಗಳು ಅವು. ಅಂದರೆ ನಾಡಿ ಅಂದರೆ ನರಗಳಲ್ಲ, ನರ ಅಂದರೆ ನರ್ವ್ಸು, ನಾಡಿ ಅಂದರೆ ಬ್ಲಡ್ ವೆಸಲ್ಸು. ಇದು ಬ್ಲಡ್ ವೆಸಲ್ಸ್ ಆಗಿರುತ್ತೆ ಆ್ಯಕ್ಚುಲಿ. ಸೊ ಈ ಬ್ಲಡ್ ವೆಸಲ್ಸನ್ನು ಒಂಚೂರು ಪ್ರೆಸ್ ಮಾಡ್ಬೇಕು ನಾವು, ಎಲ್ಲೆಲ್ಲಿ ಎದ್ದಿರತ್ತೋ ಒಂಚೂರು ಪ್ರೆಸ್ ಮಾಡ್ತಾ ಇರಬೇಕು. ಸಪೋಸ್ ನಿಮಗೆ varicose veins ಇದೆ ಅಂತಂದರೆ ನಿಮ್ಮ ಮಕ್ಕಳಿಗೆ ನೀವು ಹೇಳಿ, ಈ ನರ ಏಳ್ತಾ ಇದೆ ಅಂತಂದರೆ ಒಂದು ಇಪ್ಪತ್ತೈದು ಮೂವತ್ತು ನಲವತ್ತು ವರ್ಷಕ್ಕೆ ನರಗಳು ಏಳ್ತಿದ್ದಾವೆ ಅಂದರೆ ಅದನ್ನು ಒಂಚೂರು ಎಣ್ಣೆನ ಹಚ್ಕೊಂಡು ಅಥವಾ ಹಿಂಗೇನೆ ಒಂಚೂರು ಈ ಥರ ಪ್ರೆಸ್ ಮಾಡು, ಉಜ್ಜು ನಿಧಾನಕ್ಕೆ ಅಂತ ಹೇಳಿ. ಇದು ಕೂಡ ತುಂಬ ಬೆನಿಫಿಷಿಯಲ್ ಆಗುತ್ತೆ ಅಂತ ನಮ್ಮ ತಂದೆಯವರು ಹೇಳ್ತಾರೆ. ಎಷ್ಟು ಮಟ್ಟಿಗೆ ಅಂತ ನೀವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, ನಮಗೂ ತಿಳಿಸ್ಕೊಡಿ. ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಪ್ರಶ್ನೆಗಳೇನಾದರೂ ಕೇಳಿ ಸಲಹೆ ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. HariOM.